ಮಿತ್ರರೇ, ಇಷ್ಟಕ್ಕೂ ಡಿಕೆಶಿ ಬಿಜೆಪಿಗೆ ಬಂದರೆ ಆ ಪಕ್ಷದ ರಾಜ್ಯ ನಾಯಕರಿಗೆ ಬಾಧೆ ಏನು ಅಂತೀರಾ? ಹೇಳಿ ಕೇಳಿ ಡಿ ಕೆ ಶಿವಕುಮಾರ್ ಇತ್ತೀಚಿನ ವರ್ಷಗಳಲ್ಲಿ ಮಾಸ್ ಲೀಡರ್ ಆಗಿ ಎಮರ್ಜ್ ಆಗಿರುವವರು, ಯಾರಿಗೂ ಕೇರ್ ಮಾಡದೆ ಮುನ್ನುಗ್ಗುವವರು, ದೆಹಲಿಯ ನಾಯಕರ ಜೊತೆ ನೇರ ಸಂಪರ್ಕವನ್ನು ಸಂಭಾಳಿಸುವ ತಾಕತ್ತು ಇರುವವರು. ಇನ್ನು ಸಂಪನ್ಮೂಲದ ವಿಚಾರದಲ್ಲಿ ಕೇಳುವುದೇ ಬೇಡ. ಇಂತಹ ವ್ಯಕ್ತಿ ದಿಢೀರ್ ಬಂದು ಬಿಜೆಪಿ ಬೆಂಬಲದಿಂದ ಮುಖ್ಯಮಂತ್ರಿಯೂ ಆಗಿ ಹೋದರೆ ತಮ್ಮ ಪಾಡೇನು, ತಮ್ಮ ಸ್ಥಾನಮಾನಗಳು ಎಲ್ಲೆಲ್ಲಿಗೆ ಜಾರಿ ಹೋಗುತ್ತವೋ ಎಂಬ ಚಿಂತೆ ಅನೇಕ ನಾಯಕರನ್ನು ಈಗಾಗಲೇ ಕೊರೆಯತೊಡಗಿದೆ. ಡಿಕೆಶಿ ಅವರನ್ನು ಕನಸಿನಲ್ಲೂ ದ್ವೇಷಿಸುವ ರಮೇಶ್ ಜಾರಕಿಹೊಳಿ ಅಂತವರಿಗಂತೂ ಇದು ಬಿಸಿ ತುಪ್ಪವಾಗಿ ಹೋಗಿದೆ. ಇನ್ನು ಬಿ ಎಸ್ ಯಡಿಯೂರಪ್ಪ ಅವರಿಗೆ ವಿಜಯೇಂದ್ರ ಅವರ ಚಿಂತೆ. ಡಿಕೆಶಿಯಂತಹ ಪ್ರಬಲ ನಾಯಕ ಬಿಜೆಪಿಗೆ ಬಂದರೆ ಇಲ್ಲಿ ಆಗುವ ಬದಲಾವಣೆಗಳಲ್ಲಿ ಪುತ್ರನ ಅಸ್ತಿತ್ವವನ್ನು ರಕ್ಷಿಸುವುದು ಹೇಗೆ? ಹೇಗೋ ಬಡಿದಾಡಿ ಮಗನನ್ನು ಒಂದು ಹಂತಕ್ಕೆ ಮುಟ್ಟಿಸಿಯಾಗಿದೆ. ವಿರೋಧಿ ಪಡೆಗಳ ಆರ್ಭಟವನ್ನು ಹತ್ತಿಕ್ಕುತ್ತಾ ಪಕ್ಷದ ಮೇಲೆ ತಕ್ಕಮಟ್ಟಿಗೆ ನಿಯಂತ್ರಣ ಸಾಧಿಸಲಾಗಿದೆ. ಇಂತಹ ಸನ್ನಿವೇಶದಲ್ಲಿ ಡಿಕೆಶಿ ಬಿರುಗಾಳಿಯಂತೆ ಬೀಸಿ ಬಂದರೆ ಸ್ಥಾನಪಲ್ಲಟಗಳು ನಡೆದೇ ನಡೆಯುತ್ತವೆ, ಶಕ್ತಿ ಕೇಂದ್ರ ಬದಲಾಗುತ್ತದೆ. ಇಂತಹ ರಾಜಕೀಯ ವಾತಾವರಣಕ್ಕೆ ನಮ್ಮ ಬೆಂಬಲಿಗ ಪಡೆಯನ್ನು ಒಗ್ಗಿಸುವುದೇ ಹೇಗೆ ಎಂಬ ಚಿಂತನೆ ಅವರ ತಲೆಯಲ್ಲಿ ಹಾದು ಹೋಗುತ್ತಿದೆ.